ಶ್ರವಣಾರ್ಥಂ ಧರ್ಮಕಥಾಂ. ಭಕ್ತಿಯಿಂದ ಮನಸ್ಸಿನಿಂದ ಕೇಳುವ ಎಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ಇಂದು ನಾವು ಪಾಪಾಂಕುಶ ಏಕಾದಶಿಯ ಮಹಿಮೆ, ಅದರ ಆಚರಣೆ, ಪೌರಾಣಿಕ ಕಥೆಗಳು ಮತ್ತು ಪಾಪನಾಶಕ ಮಹತ್ವವನ್ನು ತಿಳಿದುಕೊಳ್ಳೋಣ. ಪಾಪಾಂಕುಶ ಏಕಾದಶಿಯು ಅಶ್ವಯುಜ ಮಾಸದಲ್ಲಿ ಶುಕ್ಲ ಪಕ್ಷದ ಏಕಾದಶಿ ದಿನ ಬರುತ್ತದೆ. ಈ ದಿನ ಶ್ರೀ ಪದ್ಮನಾಭ ಸ್ವಾಮಿಯ ಪೂಜೆ ಅತ್ಯಂತವಾದ ಶುಭಕರ. ಪಾಪ ಅಂದರೆ ಪಾಪ, ಅಂಕುಶ ಅಂದರೆ ನಿಯಂತ್ರಿಸುವ ಸಾಧನ. ಈ ದಿನವು ಎಲ್ಲ ಪಾಪಗಳನ್ನು ನಾಶ ಮಾಡಿ ಮೋಕ್ಷದ ದಾರಿಯನ್ನು ತೋರಿಸುವ ಶಕ್ತಿಯು ಹೊಂದಿದೆ. ಗರುಡ ಪುರಾಣ ಮತ್ತು ಪದ್ಮಪುರಾಣಗಳಲ್ಲಿ ಇದರ ಮಹಿಮೆಯನ್ನು ವಿವರಿಸಲಾಗಿದೆ. ಈ ಏಕಾದಶಿಯನ್ನು ಆಚರಿಸುವವರು ಕೋಟಿ ಯಜ್ಞಗಳನ್ನು ಮಾಡಿದ ಫಲವನ್ನು ಪಡೆಯುತ್ತಾನೆ. ತಿರುಮಲ, ಅಯೋಧ್ಯೆ, ಮಥುರಾ, ದ್ವಾರಕಾ, ಗಂಗಾ ನದಿ ತೀರದಲ್ಲಿ ಸ್ನಾನ ಮಾಡುವುದರಷ್ಟು ಪುಣ್ಯ ಈ ಏಕಾದಶಿ ಉಪವಾಸಕ್ಕೆ ಸಮಾನ. ಈ ದಿನ ಶ್ರೀ ವಿಷ್ಣುವಿನ ಹೆಸರುಗಳನ್ನು ಸ್ಮರಿಸಿದರೆ ನರಕ ಪಾಪದಿಂದ ಮುಕ್ತನಾಗುತ್ತಾನೆ. ಒಂದು ಪೌರಾಣಿಕ ಕಥೆಯ ಪ್ರಕಾರ, ಒಮ್ಮೆ ಮಹರ್ಷಿ ಪುಲಸ್ತ್ಯರು ಧರ್ಮರಾಜ ಯಮಧರ್ಮನಿಗೆ ಪಾಪಾಂಕುಶ ಏಕಾದಶಿಯ ಮಹಿಮೆಯನ್ನು ವಿವರಿಸಿದರು. ಭಾದ್ರಪದ ಮಾಸದಲ್ಲಿ ಒಂದು ಭಕ್ತನು ಅತಿಯಾದ ಪಾಪಗಳನ್ನು ಮಾಡಿದನು. ಅವನು ಯಾವ ದಾನ, ಜಪ, ತಪಸ್ಸನ್ನು ಮಾಡಿರಲಿಲ್ಲ. ಮರಣದ ಸಮಯದಲ್ಲಿ ಅವನು ಯಮದೂತರ ಕಷ್ಟ ಅನುಭವಿಸುತ್ತಿದ್ದಾಗ ಪಾಪಾಂಕುಶ ಏಕಾದಶಿಯ ಉಪವಾಸ ಮಾಡಿದ ಫಲದಿಂದ ವಿಷ್ಣುದೂತರು ಬಂದು ಅವನನ್ನು ವೈಕುಂಠಕ್ಕೆ ಕರೆದೊಯ್ದರು. ಇದರಿಂದ ಈ ದಿನದ ಉಪವಾಸ ಮತ್ತು ಭಕ್ತಿ ಪಾಪಗಳನ್ನು ಸುಟ್ಟುಹಾಕುವ ಅಂಕುಶದಂತೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಸ್ಪಷ್ಟವಾಯಿತು. ಪ್ರಾತಃ ಕಾಲ ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ ಪಾಪಾಂಕುಶ ಏಕಾದಶಿ ಉಪವಾಸ ಎಂದು ದೇವರಿಗೆ ಪ್ರತಿಜ್ಞೆ ಮಾಡಿ ತುಳಸಿದಳ, ಅಕ್ಷತೆ, ಹೂವು, ದೀಪ, ಧೂಪದಿಂದ ಪೂಜಿಸಿ ದಿನವಿಡೀ ಆಹಾರವನ್ನು ತ್ಯಜಿಸಿ ಹಸಿರು ಹಣ್ಣು, ಹಾಲು, ನೀರಿನಿಂದ ಉಪವಾಸ ಮಾಡಿ ಓಂ ನಮೋ ನಾರಾಯಣಾಯ ಮಂತ್ರ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ರಾತ್ರಿ ಇಡೀ ಭಕ್ತಿಗೀತೆಗಳು, ಪುರಾಣ ಪಠಣ ಮಾಡುವುದರಿಂದ ಅಪಾರ ಫಲವು ದೊರೆಯುತ್ತದೆ. ಮುಂದಿನ ದಿನ ಬಡವರಿಗೆ ಅನ್ನ, ಬಟ್ಟೆ, ಹಣ್ಣು ದಾನ ಮಾಡುವುದು ಬಹಳ ಶ್ರೇಷ್ಠಕರವಾಗಿ ಉಲ್ಲೇಖವಿದೆ. ಯಮಲೋಕ ಭಯ ದೂರವಾಗುತ್ತದೆ, ಪಿತೃಗಳು ತೃಪ್ತಿಗೊಳ್ಳುತ್ತಾರೆ, ಮನೆತನದಲ್ಲಿ ಶಾಂತಿ, ಆರ್ಥಿಕ ಸುಧಾರಣೆ, ಆರೋಗ್ಯ ಲಭಿಸುತ್ತದೆ. ಈ ಏಕಾದಶಿಯನ್ನು ಆಚರಿಸುವವರು ವೈಕುಂಠವನ್ನು ಪಡೆಯುತ್ತಾನೆ ಎಂದು ಪುರಾಣಗಳು ಸಹ ಹೇಳುತ್ತವೆ. ವಿಶೇಷ ಮಂತ್ರೋಚ್ಚಾರಣೆಯು ಹೀಗಿದೆ: ಓಂ ಪದ್ಮನಾಭಾಯ ನಮಃ, ಓಂ ನಾರಾಯಣಾಯ ನಮಃ. ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಸಹ ಅತ್ಯುತ್ತಮವಾಗಿ ಪಠನೆ ಮಾಡಬಹುದು. ಹಲವರು ಪಾಪಾಂಕುಶ ಏಕಾದಶಿ ಉಪವಾಸದಿಂದ ಸಂಕಷ್ಟಗಳು ಪರಿಹಾರವಾದುದಾಗಿ ಅನುಭವಿಸಿದ್ದಾರೆ. ಪಾಪದ ಭಾರವು ತಗ್ಗಿ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಆಧ್ಯಾತ್ಮಿಕ ಚಿಂತನೆಯು ಹೆಚ್ಚಾಗುತ್ತದೆ.
ಅಶ್ವಯುಜ ಅಥವಾ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯನ್ನು ಪಾಪಾಂಕುಶ ಏಕಾದಶಿ ಎಂದು ಕರೆಯುತ್ತಾರೆ. ಈ ಪವಿತ್ರ ಏಕಾದಶಿ ವ್ರತವು ವಿಷ್ಣುವಿನ ಅವತಾರವಾದ ಪದ್ಮನಾಭನಿಗೆ ಸಮರ್ಪಿತವಾಗಿದ್ದು ಮತ್ತು ಭಕ್ತರು ಅವರನ್ನು ಸಂಪೂರ್ಣ ಭಕ್ತಿ ಮತ್ತು ಉತ್ಸಾಹದಿಂದ ಪೂಜಿಸುತ್ತಾರೆ. ಪಾಪಾಂಕುಶ ಏಕಾದಶಿ ದಿನದಂದು ವಿಷ್ಣುದೇವನನ್ನು ಪೂಜಿಸುವುದರಿಂದ ಉತ್ತಮ ಆರೋಗ್ಯ, ಸಂಪತ್ತು ಮತ್ತು ಲೌಕಿಕ ಆಸೆಗಳನ್ನು ಪೂರೈಸುವ ಆಶೀರ್ವಾದಗಳು ದೊರೆಯುತ್ತವೆ. ಇದು ಅತ್ಯಂತ ಪ್ರಮುಖ ಏಕಾದಶಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ, ಏಕೆಂದರೆ ಇದು ಹಿಂದಿನ ಪಾಪಗಳನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತವೆ ಮತ್ತು ವ್ಯಕ್ತಿಗಳನ್ನು ನಕಾರಾತ್ಮಕ ಕ್ರಿಯೆಗಳಿಂದ ರಕ್ಷಿಸುತ್ತದೆ ಎನ್ನುವ ನಂಬಿಕೆಯಿದೆ. ಇದರ ಆಧ್ಯಾತ್ಮಿಕ ಅರ್ಹತೆಗಳು 100 ಸೂರ್ಯ ಯಾಗಗಳು ಅಥವಾ 1000 ಅಶ್ವಮೇಧ ಯಾಗಗಳನ್ನು ಮಾಡುವುದಕ್ಕೆ ಸಮಾನವಾದ ಪ್ರಯೋಜನವನ್ನು ನೀಡುತ್ತದೆ. ಈ ಉಪವಾಸವನ್ನು ಪ್ರಾಮಾಣಿಕವಾಗಿ ಆಚರಿಸುವ ಭಕ್ತರು ತಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಪದ್ಮನಾಭನ ಕೃಪೆಯನ್ನು ಪಡೆಯುತ್ತಾರೆ. ದಿನಾಂಕವು ಅಕ್ಟೋಬರ್ 3ರಂದು ಶುಕ್ರವಾರ ಸಂಜೆ 7:10ರಿಂದ ಸಂಜೆ 6:32ರವರೆಗೆ ತಿಥಿಯು ಮುಕ್ತಾಯವಾಗುವುದು. ಅಕ್ಟೋಬರ್ 4ರಂದು ಬೆಳಗ್ಗೆ 6:10ರಿಂದ 10:11ರವರೆಗೆ ಇರುತ್ತದೆ. ಹರಿವಾಸರ ಅಂತ್ಯವು ಅಕ್ಟೋಬರ್ 4ರಂದು ಮಧ್ಯರಾತ್ರಿ 12:17ಕ್ಕೆ. ವ್ರತದ ಮಹತ್ವವು ಹೀಗಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಪಾಪಾಂಕುಶ ಏಕಾದಶಿ ವ್ರತವು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ ವ್ರತವಾಗಿದೆ. ವಿಷ್ಣುವು ಬ್ರಹ್ಮಾಂಡದ ರಕ್ಷಕನಾಗಿರುವುದರಿಂದ ಮತ್ತು ಅವನನ್ನು ಪೂಜಿಸುವುದರಿಂದ ಜೀವನಕ್ಕೆ ಶಾಂತಿ ಮತ್ತು ಸಾಮರಸ್ಯ ಸಿಗುತ್ತದೆ. ಅದಕ್ಕಾಗಿಯೇ ಈ ದಿನವನ್ನು ವಿಷ್ಣುವನ್ನು ಸಮಾಧಾನಪಡಿಸುವ ಪ್ರಮುಖ ದಿನಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಏಕಾದಶಿ ತಿಂಗಳಿಗೆ 2 ಬಾರಿ ಶುಕ್ಲಪಕ್ಷ ಮತ್ತು ಕೃಷ್ಣ ಪಕ್ಷದ ಸಮಯದಲ್ಲಿ ಬರುತ್ತದೆ. ವಿಷ್ಣುವನ್ನು ಪೂಜಿಸುವ ಭಕ್ತರು ಎಲ್ಲ ಸಂತೋಷ ಮತ್ತು ಲೌಕಿಕ ಸುಖಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಇದಲ್ಲದೆ ಏಕಾದಶಿ ಉಪವಾಸವನ್ನು ಆಚರಿಸುವವರು ತಿಳಿದೋ ತಿಳಿಯದೆಯೋ ಮಾಡಿದ ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ ಹಾಗೂ ಮರಣದ ನಂತರ ನೇರವಾಗಿ ವಿಷ್ಣುವಿನ ನಿವಾಸದ ವೈಕುಂಠಧಾಮಕ್ಕೆ ಹೋಗುತ್ತಾರೆ ಎನ್ನುವ ನಂಬಿಕೆ ಇದೆ. ಪಾಪಾಂಕುಶ ಏಕಾದಶಿಯ ದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಪೂಜೆಯನ್ನು ಮಾಡಿ ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ಹೂವಿನ ಹಾರವನ್ನು ಹಾಕಿ ಅಲಂಕರಿಸಿ ವಿಷ್ಣು ದೇವರನ್ನು ಪೂಜಿಸಿದ ನಂತರ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಅಥವಾ ಇನ್ನಾವುದೇ ವಿಷ್ಣು ಮಂತ್ರಗಳನ್ನು ಪಠಿಸಿ ಈ ಉಪವಾಸನ ಮರುದಿನ ದ್ವಾದಶಿ ತಿಥಿಯಂದು ಮುಕ್ತಾಯಗೊಳಿಸಿ. ಈ ದಿನದಂದು ಕೇವಲ ನೀವು ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಿ ಭಗವಾನ್ ವಿಷ್ಣುವನ್ನು ಪೂಜಿಸಿದ ನಂತರ ಭಕ್ತರು ಮರುದಿನ ಬೆಳಗ್ಗೆ ಪರಾನ ಸಮಯದಲ್ಲಿ ತಮ್ಮ ಉಪವಾಸವನ್ನು ಕೊನೆಗೊಳಿಸಬಹುದು.
ಓಂ ನಮೋ ಭಗವತೆ ವಾಸುದೇವಾಯ. ಅಚ್ಯುತಂ ಕೇಶವಂ ಕೃಷ್ಣದಾಮೋದರಂ ರಾಮನಾರಾಯಣಂ ಜಾನಕೀ ವಲ್ಲಭಂ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ. ಓಂ ನಮೋ ನಾರಾಯಣಾಯ ನಮಃ. ಕೆಲವು ನಂಬಿಕೆಗಳ ಪ್ರಕಾರ ಈ ದಿನದಂದು ಪೂರ್ಣ ವಿಧಾನಗಳಂತೆ ವಿಷ್ಣು ದೇವನನ್ನು ಪೂಜಿಸುವ ಭಕ್ತನು ತನ್ನ ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ ಎಂದು ಹೇಳಲಾಗುತ್ತದೆ. ಈ ಉಪವಾಸವು ವ್ಯಕ್ತಿಯು ದುಷ್ಟ ಕಾರ್ಯಗಳಿಂದ ದೂರವಿರಲು ಮತ್ತು ಸದಾಚಾರ ಮಾರ್ಗವನ್ನು ಅನುಸರಿಸಲು ಸಹಾಯ ಮಾಡುತ್ತದೆ. ದುಃಖಗಳು ಪರಿಹಾರ. ಪಾಪಾಂಕುಶ ಏಕಾದಶಿ ವ್ರತದ ಮೂಲಕ ಒಬ್ಬ ವ್ಯಕ್ತಿಯು ಎಲ್ಲ ದುಃಖ, ನೋವು ಮತ್ತು ರೋಗಗಳಿಂದ ಮುಕ್ತನಾಗುತ್ತಾನೆ. ಇದು ದೈಹಿಕ ಮತ್ತು ಮಾನಸಿಕ ದುಃಖಗಳು ನಿವಾರಣೆಯಾಗಲೆಂದು ಮಾಡುತ್ತಾರೆ. ಇಷ್ಟಾರ್ಥಗಳು ಸಹ ಈಡೇರುವುದು. ನಂಬಿಕೆಗಳ ಪ್ರಕಾರ ವಿಷ್ಣುವನ್ನು ಮೆಚ್ಚಿಸಲು ಈ ದಿನವು ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ಉಪವಾಸವನ್ನು ಆಚರಿಸುವುದರಿಂದ ಒಬ್ಬ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರಬಹುದು ಎನ್ನುವ ನಂಬಿಕೆ ಇದೆ. ಈ ಪಾಪಾಂಕುಶ ಏಕಾದಶಿಯ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಶ್ರೀ ವಿಷ್ಣುವಿನ ಅನುಗ್ರಹ ಎಲ್ಲರ ಮೇಲೂ ಇರಲಿ. ಧನ್ಯವಾದಗಳು.